ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತತ್ಮೇ ಶ್ರೀ ಗುರುವೇ ನಮೋ ನಮಃ.
ನಮೋ ನಮಃ.
ಯಾವ ಸಿದ್ಧರತ್ನ ಹಾಲ ಮತಕದಲ್ಲಿ ಹೊಕ್ಕ ಹೋರಾಡಿ ಭಂಡಾರದ ಒಡೆಯ ಅನಿಸ್ಕೊಂಡಂತ ನನ್ನಪ್ಪ ಯಲ್ಲಪ್ಪ ಮುತ್ಯನ ಪಾದಾರ ಒಂದಕ್ಕೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದು. ಸಲ್ಲಿಸಿಕೊಂಡು
ಆರಾಧ್ಯ ದೇವರಾದ ಪವಾಡ ಪುರುಷನಾದ ಸಿದ್ಧಿ ರೂಪನಾದ ಹಿಂಡ ರೋಗಿಗೆ ಗಂಡ ಪುಂಡನಾದ ನನ್ನಪ್ಪ
ಯಾರು ಹೋಯಪ್ಪ
ಕಡಕೋಳ ಸಿದ್ದರಾಯಜ್ಜನವರ ಪಾದರವಂದಿಕೆ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸಿಕೊಂಡು
ಅವರ ಶಿಶುಮಗನಾಗಿ ಅವರ ಹೊಟ್ಟೆಯಲ್ಲಿ ಹುಟ್ಟಿ ಬಂದಂತ ಯಾವ ಚಿಕ್ಕ ವಯಸ್ಸಿನಲ್ಲಿ ಗದ್ದಿಗೆ ಏರಿಕೆಸಿಂದ ಸಾವಿರಾರು ಜನ ಕೋಟ್ಯಾಂತರ ಜನಕ್ಕನ್ನು ಅನ್ನ ಹಾಕಿರ್ತಕ್ಕಂಥ ನನ್ನಪ್ಪ ಸಿದ್ದಪ್ಪ ಮಹಾರಾಜರ ಪಾದಾರವಂದಿಕೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಆ ಸಿದ್ದರಾಮಯ್ಯರ ಜಾತ್ರೆ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನ ಹಮ್ಮಿಕೊಂಡಿದ್ದೀವಿ.
ಯಾರಪ್ಪ ಇವರು? ಹೌದು. ಸಲ್ಲಿಸಿಕೊಂಡು
ನಾವೇನು ಬಹಳ ಮಾತಾಡಂಗಿಲ್ಲ.
ಒಂದ್ ಎರಡು ತಾಸು ಮಾತಾಡ್ರಿ ನೀವು.
ಇಲ್ಲ, ಎರಡ್ ತಾಸೆಲ್ಲ ಬಹಳ ಮಾತಾಡಂಗಿಲ್ಲ ಇಷ್ಟೇ.
ಹಾ ಹಾ ಹಾ.
ಯಾಕಪ್ಪ ಅಂತ ಕೇಳ್ರಿ ಇಲ್ಲಿ ಆ ಈ ಕಡೆ ಏನಂತ ಅಂತಂದ್ರೆ ಇದು ಬೆಳಗಾವಿ ಡಿಸ್ಟಿಕ್ ಇದು.
ಹೌದು, ಇದು ಬೆಳಗಾವಿ ಡಿಸ್ಟಿಕ್ ಐತಿರಿ ಇದು.
ಹಾ, ಈ ಕಡೆ ಹೆಂಗಾಯ್ತಪ್ಪ ಅಂತಂದ್ರೆ ಏಕ್ ಮಾರ್ ದೋ ತುಕಡ ಈ ಕಡೆ.
ಏ ಏಕ್ ಮಾರ್ ದೋ ದೋ ತುಕಡ ಇಲ್ರಿ.
ಹಾ, ಇಲ್ಲಿ ಏನೈತಪ್ಪ ಅಂತಂದ್ರೆ ಬಿಜಾಪುರ ಸೈಡ್ ಬಿಡುದು ನೋಡಿಲ್ಲಣ್ಣ, ಈ ಕಡೆ ಲಕ್ಷಡು.
ಹೌದು. ಏಕ್ ಮಾರ್ ದೋ ತುಕಡ ಪಂಚಿಸ್ ತುಕಡ ಐತಿ ಕಾಡಿ.
ಹಾ, ಇಲ್ಲಿ ಐತಿ.
ಹೌದು.
ಇಲ್ಲಿ ಏನಾಯ್ತಪ್ಪ ಅಂತಂದ್ರೆ ಸಿದ್ರ ಮಾರ್ಗ ಹಾಡ್ರಿ ಇಬ್ರು ಕೂಡಿ ಹಾಡ್ಬೇಕು.
ಹೌದು.
ಸಿದ್ರ ಮಾರ್ಗ ಅಷ್ಟೇ, ಒಂದೇ ನುಡಿ ಎಟ್ಟ ಒಂದೇ ಪದ, ಉಳ್ದದಟ್ಟು ಸವಾಲ್ ಹಾಡ್ಬೇಕು, ಜನಪದ ಹಾಡ್ಬೇಕು.
ಹಾ
ಜನರು ಒಟ್ಟ ಒಬ್ರನ್ನು ಮನಗಿಸ್ಕೊಡಬಾರ್ದು, ಒಬ್ರು ಎದ್ದು ಹೋಗಿರಬಾರ್ದು.
ಹಾ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ ಇಂತ ಬೇಕತ್ತಾರ ಅವ್ರ ಕಡೆ.
ನೋಡ್ರಿ, ಜನಪದ ಹಾಡ್ರಿ.
ಹೌದು.
ಏನು ಒಟ್ಟ ಕುಂತ ಮಂದಿ ಎದ್ದು ಹೋಗಿರಬಾರ್ದು.
ಹೌದು. ಹೌದು.
ಇಲ್ಲಿ ಸಿದ್ಧರ ಸಿದ್ಧಾಟಿಗೆ ಹೆಂಗೈತಪ್ಪ ಅಂತಂದ್ರ ಇಲ್ಲಿ
ಹೌದು.
ಎರಡು ಮೇಲಿನಲ್ಲಿ ಒಂದು ವಿನಂತಿ ಅಂತಂದ್ರ ಬರೇ ಭಕ್ತರ ಬರ್ತಾರ ಇಲ್ಲಿ. ನಾ ಹೇಳುದು ವಿಚಾರಕ್ಕೆ ವಿಚಾರ ಮಾಡ್ರಿ.
ಬರೇ ಭಕ್ತರು ಬರ್ತಾರ.
ಇಲ್ಲಿ ಭಕ್ತರು ಬರ್ತಾರ ಅಂತಂದ್ರೆ ಭಕ್ತರು ಹೆಚ್ಚು ಏನ್ ದೇವ್ರ ಹೆಚ್ಚು?
ಹಾ, ಕಿಲ್ಲೆತ್ತು ಗಂಡ ಖುಷಿ ಭಕ್ತರು ಮತ್ತು ದೇವ್ರು.
ನೋಡ್ರಿ, ಇಲ್ಲಿ ನಾವು ಬರುದ ದೇವ್ರ ಸಂಬಂಧ ನಾವು ಬರ್ತೀವ, ನಮ್ಮ ಸಂಬಂಧ ದೇವ್ರ ನಮ್ಮ ಮನೆ ಒಳಗ್ ದುಡಿತೈತೆ ಅಂತಂದ್ರೆ ದೇವ್ರ ಹೆಚ್ಚು ಏನ್ ಭಕ್ತರು ಹೆಚ್ಚು?
ಏ ಬರ್ತೀವು. ಹೌದಪ್ಪ ಹೌದು.
ಇವ್ ಎರಡು ವಿಷಯ.
ಅದಾವ್ರಿ
ಆ ಎರಡು ಮ್ಯಾಳಲ್ಲಿ ಗಾಯಕರು
ಗಾಯಕರಿ ಲಕ್ಷ ಕೊಡ್ರಿ.
ಇವ್ ಲಕ್ಷ ಕೊಡ್ರಿ. ಒಂದ್ ನುಡಿ ಒಂದೇ ಸಲ ಹಾಡ್ರಿ.
ಹೌದು.
ದಯವಿಟ್ಟು ಹಗಲೆಲ್ಲ ಹೇಳ್ಸ್ಕೋಬಾರ್ದು.
ಓಕೆ
ಯಾಕಂತಂದ್ರ ಈ ಕಡೆ ಹೆಣ್ಣ ಗಂಡ ಕೇಳಿದಂತದ ನಾಡಿದ ಮಾರ್ಗ ಅಂತಂದ್ರ ಏನು ಅರ್ಥ ಆಗಂಗಿಲ್ಲ.
ಐತ್ರಲ್ಲ. ಹೌದು.
ಏನು ಆ ಕಡೆ ನಮ್ಮ ಬಿಜಾಪುರ ಸೈಡ್ ಅಂತಂದ್ರ ನಾವು ಒಂದ್ ಒಂದ ಆ ಗ- ಸಿದ್ಧಗೌಡ್ರ ಹಿಂಬಾಲಿ ಹೋದಾಗ ಐತಲ್ಲ, ಒಂದ್ ರಾತ್ರಿಗೆ ಬರೀ ಎಡ್ಡೆರಡು ಪಾಳಿ ಹಾಡಿ ಬಂದಿದ್ವಿ ನಾವ.
ಹೌದು. ಏ ಹಾಡ್ರಿಲೆ.
ಈ ಕಾಡಿ ನಡಿಯಂಗಿಲ್ಲ ಅದ.
ಈ ಕಾಡ್ ನಡೆಯಂಗಿಲ್ರಿ ಇದು.
ಹಾ, ಯಾಕಪ್ಪ ಅಂತಂದ್ರ ಆ, ಒಂದ್ ದೇವ್ರ ಒಂದು ಭಕ್ತ ಒಂದು ವಿಷಯ ಇಟ್ಕೋರಿ, ಒಂದ್ ನುಡಿ ಒಂದೇ ಸರ ಹಾಡ್ರಿ, ಮಾರ್ಗ ಹಾಡಾಕ್ ಹೋಗ್ಬ್ಯಾಡ್ರಿ, ಜನಪದ ಹಾಡ್ರಿ.
ಹೌದು. ಹೌದು. ಹಾಡ್ರಿ.
ಏನ್ರಿ ಜನಪದ ಹಾಡ್ರಿ, ಒಟ್ಟ ಕುಂತ ಮಂದಿ ಎದ್ದು ಹೋಗಿರ್ಬಾರ್ದು.
ಹಾಡ್ರಿ.
ಮಾ- ಮಾಸ್ತರ ನೀವು ಮಾತಾಡ್ಕೇಸಿಂದ ದೌಟ್ ಒಟ್ ಮುಗಿಸ್ಬೇಕು, ಬಾ ಬಾಳ ಬಾರ್ ಶಾಟ್ ಆಗಿರ್ಬಾರ್ದು.
ಹಾ. ಹಾ, ಒಟ್ ಶಾರ್ಟ್ ಅಂಡ್ ಸೂಟ್.
ಅಟ್ಟ ಒಂದ್ ಸ್ವಲ್ಪ.
ಹೌದು.